ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಹುಬ್ಬಳ್ಳಿ ಧಾರವಾಡ ಮಹಾನಗರ ಏರಿಯಾದಲ್ಲಿ ಒಬ್ಬ ದಾನಶೂರಕರ್ಣ ನೋಡಿ, ಸಾವಿರಾರು ಕೋಟಿ ಸರ್ದಾರಿದ್ದರು ಇವತ್ತು ಮನಸ್ಸು ಬರಬೇಕು ದಾನ ಮಾಡಲಿಕ್ಕೆ, ಧರ್ಮ ಕೊಡಲಿಕ್ಕೆ, ಹಾಗೂ ಹಸಿದವನಿಗೆ ಅನ್ನ ನೀಡಲಿಕ್ಕೆ, ಕಷ್ಟ ಬಂದವನಲ್ಲಿ ಸರಿಸಮಾನಾಗಿ ತಾನೂ ಭಾಗಿಯಾಗಿ ಎಷ್ಟೋ ಐಶ್ವರ್ಯ ಇದ್ದರೂ ಸಹಿತ ಒಂದು ಮೃದು ಹೃದಯದಿಂದ ಮಾನವೀಯತೆಯ ಕರುಣಾಮಯಿಯಾಗಿ ನಾವು ಅವ್ರ ಜೊತೆ ಇದ್ದರೆ ಇವತ್ತು ಅವರು ಖುಷಿ ಇರ್ತಾರೆ, ನಾವು ಖುಷಿ ಇರ್ತೀವಿ. ನಾಲ್ಕು ದಿನ ಬದುಕೋದು, ಮೂರು ದಿನದ ಸಂತೆ ಇದು, ಏನು ತೆಗೆದುಕೊಂಡು ಹೋಗುತ್ತಿ, ಸತ್ತಾಗ ನನಗೆ ಹೆಣ ಅಂತಾರೆ, ಇರುವಾಗ ನನಗೆ ನನ್ನ ಹೆಸರಿನಿಂದ ಕರೀತಾರೆ ಅನ್ನುವ ಅನೇಕ ಜಾನಪದ ಹಾಡುಗಳು ಬಸವಣ್ಣರ ನಾಡಿನಿಂದ ಬಂದಂಥ ಅನೇಕ ವಚನ ಸಾಹಿತ್ಯದಿಂದ ಇವತ್ತು ಏನು ಕಾರ್ಯಕ್ರಮ ಮಾಡಿದ್ದಾರೆ ಸು Swarna group of company Hubli ನೋಡಿ, doctor V S V Prasad ಖ್ಯಾತ ಗುತ್ತಿಗೆದಾರರು, ನೂರಾರು ಕೋಟಿ ರೂಪಾಯಿ ಗುತ್ತಿಗೆಗಳನ್ನ ಹಿಡಿತಾರೆ ಅವರು. ರೈಲ್ವೆ ಇಲಾಖೆಯಲ್ಲಿ ಆಗಲಿ, ಅನೇಕ ಸರ್ಕಾರಿ ಕಚೇರಿಗಳು, ಯಾವುದೇ ಒಂದು ಸರ್ಕಾರದ ಗ್ಲೋಬಲ್ ಕಾಂಟ್ರಾಕ್ಟರ್ ಆಗಿ doctor V S V Prasad Swarna group of company ಖ್ಯಾತ ಗುತ್ತಿಗೆದಾರರು. ದೇವರು ಇವರಿಗೆ ಸಾಕಷ್ಟು ಐಶ್ವರ್ಯ ಸಂಪತ್ತು ಕೊಟ್ಟಿದ್ದಾನೆ. ಹಾಗೂ ಅದೇ ರೀತಿ ಬಡಬಗ್ಗರಿಗೆ ದಾನ ಧರ್ಮ ಮಾಡುವಂಥ ಅನೇಕ ಜಾತಿ ಧರ್ಮವಿಲ್ಲದೆ, ಯಾರ ಜೊತೆಯೂ ಯಾವುದೇ ವೈಷಮ್ಯವಿಲ್ಲದೆ ಈ ಕುಟುಂಬ ಬದುಕ್ತಾ ಇದೆ. ಈ ಕುಟುಂಬ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಬರುವ ವ್ಯಾಪ್ತಿಯಲ್ಲಿ ಬಡ ಜನರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಎಷ್ಟೋ ಜನರಿಗೆ, ಕಷ್ಟಪಟ್ಟವರಿಗೆ ವಿದ್ಯಾಭ್ಯಾಸದ ಶುಲ್ಕದೊಂದಿಗೆ ಅನೇಕ ರೀತಿಯ ಸಹಾಯ ಸಹಕಾರಗಳನ್ನ ಮಾಡಿದಂಥ ಇವತ್ತು S V V S V Prasad ಅವರ ಸುದ್ದಿ ತೆಗೆದುಕೊಂಡು ಬಂದಿದ್ದೀನಿ ವೀಕ್ಷಕರೇ. ಇವರು ಆಂಧ್ರದಿಂದ ಬಂದಿದ್ದಾರೆ, ಹುಬ್ಬಳ್ಳಿಯಲ್ಲಿ ವಾಸವಾಗಿದ್ದಾರೆ. ಅವರ ದಾನ ಧರ್ಮ ನೋಡಿದ್ದಾರೆ. ನಿಜಕ್ಕೂ ಅವರ ಕುಟುಂಬಕ್ಕೆ ದೇವರು ನೂರಾರು ವರ್ಷ ಕಾಲ ಬಾಳುವಂಥ ಶಕ್ತಿ ನೀಡಲಿ, ಅವರಿಗೆ ಎಷ್ಟೊಂದು ಸಂಪತ್ತು ನೀಡಲಿ ಅಂದರೆ ಅವರು ಮಾಡಿದಂಥ ಪ್ರತಿ ಬಡವನ ಹಸಿವಿಗೆ ಒಂದು ಅನ್ನದಾನ ಏನು ಮಾಡಿದ್ದಾರೆ, ಆ ಅನ್ನದಾನದ ಸಾಕ್ಷಾತ್ ರೂಪ ಆ ದೇವರ ರೂಪದಲ್ಲಿ ಅವರಿಗೆ ಆ ಶಕ್ತಿ ಕೊಡಲಿ, ಇನ್ನೂ ಹೆಚ್ಚಿನ ದಾನ ಧರ್ಮ ಮಾಡುವಂಥ ಶಕ್ತಿ ಅವರಿಗೆ ನೀಡಲಿ ಅನ್ನೋದೇ ವಿಶೇಷ ಸ್ಟೋರಿ ವೀಕ್ಷಕರೇ. ಅದರ ಜೊತೆಗೆ ಅವರ ಎಲ್ಲ ಭಾವಚಿತ್ರ ಒಂದು ಸಾವಿರ ಕಿಟ್ಟುಗಳನ್ನು, ದೊಡ್ಡ ಪ್ರಮಾಣದ ತಿಂಗಳಿಗಾಗುವಷ್ಟು ಆಹಾರ ಧಾನ್ಯದ ಕಿಟ್ಟುಗಳನ್ನ ಹಂಚ್ತಾರೆ. ಇದು ನೋಡಿ ವೀಕ್ಷಕರೇ, ಎಷ್ಟೋ ಜನರು ಒಂದೊಂದು ಬಾಳೆಹಣ್ಣು ಕೊಟ್ಟು ಫೋಟೋ ಹೊಡ್ಸ್ಕೊತಾರೆ, ಆದರೆ ಇವರು ಒಂದೊಂದು ತಿಂಗಳಿಗೆ ಆಗುವಷ್ಟು ಆಹಾರ ಧಾನ್ಯದ ಪೊಟ್ಟಣಗಳನ್ನು ಸಾವಿರಕ್ಕೂ ಮಿಕ್ಕಿ ಅನೇಕ ಪ್ರಚಾರವಿಲ್ಲದೆ ಅವರು ಇವತ್ತು ಕೊಡ್ತಾ ಇದ್ದಾರೆ. ಅದನ್ನು ನಮ್ಮ ಅಲ್ಲಿಯ ನಮ್ಮ ಆತ್ಮೀಯ ಸ್ನೇಹಿತರು ಅದನ್ನು ಸೆರೆ ಹಿಡಿದು ಕ್ಯಾಮ್ರಾದಲ್ಲಿ ನಮಗೆ ಅದನ್ನು ವಿಡಿಯೋ ಕಳಿಸಿದ್ದಾರೆ. ಆ ಸುದ್ದಿ ಇವತ್ತು ಪ್ರಸಾರ ಮಾಡ್ತಾ ಇದ್ದೀವಿ. ಅವರ ಜೊತೆಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಾಜಿ ಮಹಾಪೌರರಾದ ಅನಿಲ್ ಕುಮಾರ್ ಪಾಟೀಲ್ ಅವರ ಹೆಸರು ಯಾರು ಕೇಳಿರ್ಬೋದು? ಯಾರು ಕೇಳಿಲ್ಲ ಅಂದರೆ ಇವತ್ತು ಕೇಳ್ಕೊಳ್ಳಿ. ಅವರು ಎಲ್ಲರಿಗೂ ಚಿರಪರಿಚಿತರು. ಅವರು ದಾನಶೂರ ಕರ್ಣ ಅಂತ ಕರೀತಾರೆ. ಬಡವರ ಜೊತೆ ನೇರ ಸಂಪರ್ಕವನ್ನು ಇಟ್ಟುಕೊಂಡು ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ಸದ ಅಧ್ಯಕ್ಷರಾಗಿ ಸಮಾಜ ಸೇವೆಯಲ್ಲಿ ತಲ್ಲೀನರಾಗಿ ಅನೇಕ ಮಹತ್ತರವಾದ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅವರು ಒಂದು ದಿನ ದಾರಿಯಲ್ಲಿ ಹೋಗುತ್ತಿರುವಾಗ ಮೋಟರ್ ಬೈಕ್ನಲ್ಲಿ ಒಂದು ಅಪಘಾತ ಆಗುತ್ತೆ. ಮೋಟರ್ ಬೈಕ್ನಲ್ಲಿ ಅಪಘಾತ ಆದ ತಕ್ಷಣ ನರಳಾಡ್ತಿರುವ ವ್ಯಕ್ತಿಯನ್ನು ತೆಗೆದುಕೊಂಡು ಹೋಗಿ ತಮ್ಮ ಸ್ವತಃ ಕಾರಿನಲ್ಲಿ ಹೋಗಿ ಅಲ್ಲಿ ಅಪಘಾತವಾದ ಸ್ಥಳದಿಂದ ಒಯ್ದು ಆಸ್ಪತ್ರೆಗೆ ಸೇರಿಸ್ತಾರೆ, ಚಿಕಿತ್ಸೆ ಕೊಡಿಸ್ತಾರೆ. ಅದೇ ರೀತಿ ಗಬ್ಬೂರ್ ಕ್ರಾಸ್ದಲ್ಲಿ ಒಂದು ಮಹಿಳೆ ಅಪಘಾತಕ್ಕೀಡಾದಾಗ ಆ ಮಹಿಳೆಯನ್ನು ತಮ್ಮ ಕಾರಿನಲ್ಲಿ ಕರೆದುಕೊಂಡು ಹೋಗಿ ಆಸ್ಪತ್ರೆಗೆ ಸೇರಿಸಿ ಅವರು ಚಿಕಿತ್ಸೆ ಕೊಡಿಸ್ತಾರೆ. ಇಂಥ ದಯಾಮಯ ಕರುಣಾಮಯಿ ಜನ ಇದಾರ ಅಂದಮೇಲೆ ಈ ಜಗತ್ತು ಇವತ್ತು ನಿಂತಿದೆ ವೀಕ್ಷಕರೇ. ಈ ಜಗತ್ತಿನಲ್ಲಿ ಇಂಥ ಕರುಣಾಮಯಿಗಳು, ಮಾನವೀಯತೆಯ ಸಾಕಾರ ಮೂರ್ತಿಗಳು ಇವತ್ತು ಇದ್ದಾರಂದರೆ ನಿಜಕ್ಕೂ ಒಂದು ಮೆಚ್ಚುವಂಥದ್ದು. ಇಂಥವರ ಸುದ್ದಿ ಹೇಳಲಿಕ್ಕೂ ಸಹಿತ ನಮಗೂ ಹೆಮ್ಮೆ ಅನಿಸುತ್ತದೆ. ಯಾಕೆಂದರೆ ಇವತ್ತು ದಾನ ಧರ್ಮದ ಮುಖಾಂತರ ಇವತ್ತು ದೇಶದಲ್ಲಿ ಮಹಾಮಾರಿ ಕೊರೋನಾದಲ್ಲಿ ಅನಿಲ್ ಕುಮಾರ್ ಪಾಟೀಲ್ ಮತ್ತು ಡಾಕ್ಟರ್ ವಿ ಎಸ್ ವಿ ಪ್ರಸಾದ್ ಏನು ತ್ಯಾಗ ಬಲಿದಾನಗಳನ್ನ ಮಾಡ್ತಾ ಇದ್ದಾರೆ, ಎಷ್ಟೊಂದು ಸಹಾಯ ಸಹಕಾರಗಳನ್ನ ನೀಡ್ತಾ ಇದ್ದಾರೆ. ಇವತ್ತು ಹುಬ್ಬಳ್ಳಿ ಧಾರವಾಡ ಮಹಾನ್ ಜನತೆ ನಿಜಕ್ಕೂ ಪುಣ್ಯವಂತರು, ಇಂಥ ಮಹಾದಾನಿಗಳು ಸಿಕ್ಕಿದ್ದಾರೆ. ಬಡಬಗ್ಗರಿಗೆ ಇವತ್ತು ಲಾಕ್ಡೌನ್ ಆದ ತಕ್ಷಣ ಯಾವುದೇ ಕೆಲಸವಿಲ್ಲ, ಕಾರ್ಮಿಕರು ಮನೆಯಲ್ಲಿ ಕೂತಿದ್ದಾರೆ, ಅವರಿಗೆ ಒಂದು ತುತ್ತು ಅನ್ನಕ್ಕಾಗಿ ಪರದಾಡ್ತಾ ಇದ್ದಾರೆ. ಅವರಿಗೆ ಆಸರೆಯಾಗಿ ದೇವರ ರೂಪದಲ್ಲಿ ಬಂದಂಥ ಡಾಕ್ಟರ್ ವಿ ಎಸ್ ವಿ ಪ್ರಸಾದ್ ಗುತ್ತಿಗೆದಾರರು ಇವತ್ತು ಏನ್ ಮಾಡಿದ್ದಾರೆ ಸಂಪೂರ್ಣ ಚಿತ್ರ ನೋಡ್ಕೊಂಡ್ ಬರೋಣ ಬನ್ನಿ. ಅನಿಲ್ ಕುಮಾರ್ ಪಾಟೀಲ್ ಅವರ ಚಿತ್ರಗಳನ್ನು ಸಹಿತ ನೋಡ್ಕೊಂಡು ಬರೋಣ ಬನ್ನಿ ವೀಕ್ಷಕರೇ. ಹುಬ್ಬಳ್ಳಿ ಧಾರವಾಡದ ಈ ಮಹಾ ಸುದ್ದಿಯನ್ನ ನಿಮಗೆ ಹೇಗೆ ಅನಿಸಿತು ಇದನ್ನ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. Kannada ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.